ಬೆಳಕು, ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ. ಆದರೆ ಇದು ಬೆಳಕಲ್ಲ, ದರ್ಶನ. ಹಿಂದೆ ನಡೆದದ್ದು, ಮುಂದೆ ನಡೆಯುವುದು ಎಲ್ಲ ತೋರಿಸುವ ಬೆಳಕು.
ಹಾಯ್ ಗಾಯ್ಸ್, ಎಲ್ಲರೂ ಹೆಂಗಿದ್ದೀರಾ? ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನಪ್ಪ ಅಂದರೆ Myilar jatre, Mailar ಕಾರ್ಣಿಕ ಐತಿ ಇವತ್ತು ಹೊಂಟೀವಿ. ನೋಡೋಣ. ಇವತ್ತು ನಾವು ಹೊಂಟಿರೋದು ಟೈಮ್ ಎಷ್ಟಣ್ಣ ಅಂದ್ರೆ ಈಗ ಎರಡೂವರೆ ಆಗಿದೆ. ಎರಡೂವರೆ ಆದಮೇಲೆ ಅಲ್ಲಿ ನಾಲ್ಕೂವರೆ ಐದು ಗಂಟೆಗೆ ಇರ್ಬೇಕು ಕಾರ್ಣಿಕ ಸ್ಟಾರ್ಟ್ ಆಗೋದು. ನೋಡೋಣ, ನಾವು ಹೋದ್ರೆ ಕಾರ್ಣಿಕ ಸಿಗ್ತೈತೆ ಇಲ್ಲ ಗೊತ್ತಿಲ್ಲ, ಆದರೂ ಹೋಗೋಣ, ಹೋಗಿ ಜಾತ್ರೆ ಅಡ್ಡಾಡೋಣ, ಕಾರ್ಣಿಕ ತೋರಿಸ್ತೀನಿ. ಬರ್ರಿ ಫ್ರೆಂಡ್ಸ್, ಹೋಗೋಣ ಬರ್ರಿ. ಪೆಟ್ರೋಲ್ ಹಾಕ್ಸೋಣ ಬರ್ರಿ. ಎರಡು ನೂರು ರೂಪಾಯಿ ಪೆಟ್ರೋಲ್ ಹಾಕಿಸ್ಕೊಂಡು Myilar jatre ಹೋಗ್ಬಿಡ್ರಣ.
ಎಂಬತ್ತೊಂದು ಏಳ್ನೂರು ಹೇಳಿರೋದಲ್ಲ ನೀವು?
ಹ್ಞೂ,
ನೂರ ಹತ್ತೊಂಬತ್ತು ರೀ.
ಹಂಗ್ಯಾಕೆ ಬಂದಾಗತ್ತಣ್ಣ ಅದು?
ಕರೆಂಟ್ ಹೋಗೈತಿ.
ಕರೆಂಟ್ ಹೋಗೈತೆ.
ಬಟನ್ ಹಾಕು.
ಬರ್ರಿ ಫ್ರೆಂಡ್ಸ್, ಇವಾಗ ಹೋಗೋಣ. ಪೆಟ್ರೋಲ್ ಹಾಕಿಸ್ಕೊಂಡ್ವಿ. ಇವಾಗ ಇಲ್ಲಿ ಇಲ್ಲಿ ಲಾಸ್ಟ್ ಹೋದ್ರೆ ನಾವು ಕಾರ್ಣಿಕ ಮುಗಿಸ್ಕೊಂಡ ಮೇಲೆ ಹೋಗ್ತೇವಿ. ಹಂಗಾಗಿ ಇಲ್ಲಿ ಲಾಸ್ಟ್ ಹೋಗೋಣ, ಸೀದಾ ಅಲ್ಲಿ ಕಾರ್ಣಿಕ ನಡಿ ಅಂತ ಜಾಗದ ಹತ್ರ ಹೋಗ್ತೇವಿ. ಬರ್ರಿ ಹೋಗೋಣ. ಇದೇ ಒಳ್ಳೆ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವರು ಮೈಲಾರ ಲಿಂಗೇಶ್ವರ ಕಾರ್ಣಿಕೋತ್ಸವ ಹೊಂಟಿದ್ದಾರೆ. ಇಂತೂ ಮೈಲಾರಕ್ಕೆ ಬಂದ್ವಿ ಫ್ರೆಂಡ್ಸ್. ಗಾಡಿ ಇಲ್ಲಿ ಪಾರ್ಕಿಂಗ್ ಮಾಡ್ತಿದ್ದೀವಿ. ಫುಲ್ ಜನ ಜಾತ್ರೆ ಇನ್ನೂ ಬರ್ತಿದ್ದಾರೆ.
ಗೊರಪ್ಪ ಜಿಲ್ಲೆ ಕುಂತಿರ್ತಾನ ಫ್ರೆಂಡ್ಸ್, ಗಿಡದ ಕೆಳಗೆ ತಣ್ಣಗೆ ಬಿಸ್ಲಾಗ.
ಕೆಳಗೆ ಕುತ್ಕೊಂಡು ಇಲ್ಲಿ ದೇವ್ರ ಐತಿ.
ಅದಾದ್ಮೇಲೆ ಕಾಣಿಕೆ ನಡೆಯೋದು ಅಲ್ಲಿ ಫ್ರೆಂಡ್ಸ್. ಅಲ್ಲಿ ಎಷ್ಟು ಜನ ಬಂದಾರ ನೋಡ್ರಿ. ಏ ಬ್ಲರ್ ಆಗ್ತೈತಲ್ಲ. ಇಲ್ಲೇ ಐತ್ ನೋಡ್ರಿ ಫ್ರೆಂಡ್ಸ್ ದೇವ್ರು. ಇದೇ ದೇವ್ರ ಎದ್ದು ಹೋಗೋದು ಅಂದ್ರೆ ಇಲ್ಲಿ ಗೊರಪ್ಪಜ್ಜ ಇರ್ತಾನ, ಅದನ್ನ ತಗೊಂಡು ಅಲ್ಲಿಗೆ ಹೋಗ್ತಾನೆ ನೋಡ್ರಿ. ದೇವ್ರ ಮೇಲೆ ಭಕ್ತಿ ಹೆಂಗೈತೆ ಅಂದ್ರೆ ಹೆಂಗ್ ಹೊಡ್ಕೊಂತಾರೆ ಅಂದ್ರೆ ಅವರು ಇವರೆಲ್ಲ ಉಡಿ ತುಂಬಿಸ್ಕೊಂಡಾರ ನೋಡ್ರಿ ಫ್ರೆಂಡ್ಸ್. ಮೈಲಾರ ಲಿಂಗೇಶ್ವರ ದೇವ್ರು ಇದೆ ನೋಡ್ರಿ ಫ್ರೆಂಡ್ಸ್. ಇದನ್ನ ತಗೊಂಡು ಕೆಳಗಡೆ ಬರ್ತಾರೆ. ಇದೇ ಗೊರಪ್ಪಜ್ಜ ನೋಡಿ ಫ್ರೆಂಡ್ಸ್, ಬಿಲ್ಲೇರಿ ಮೇಲೆ ಕಾಣಿಕ ನುಡಿಯೋದು ಇದೇ ಅಜ್ಜ ಕುತ್ಕೊಂಡಾನ. ಎಲ್ಲ ಭಕ್ತಾದಿಗಳು ಆಶೀರ್ವಾದ ಪಡ್ಕೊಳತಿದ್ದಾರೆ. ನಮ್ಮ ಗೊರಪ್ಪಜ್ಜಗೆ ಹೈ ಸೆಕ್ಯೂರಿಟಿ ಪೊಲೀಸರೆಲ್ಲ ಹೆಂಗ್ ನಿಂತ್ಕೊಂಡಾರ ಇಲ್ಲಿ. ಇಲ್ಲೇ ಕಾಣಿಕ ಹೇಳೋದು. ಅಲ್ಲಿ ಸೆಂಟ್ರ್ ಥೂ ಬ್ಲರ್ ಒಂದು ಹಾಕತ್ಪ. ಹ್ಞೂ ಅಲ್ಲಿ ಸೆಂಟ್ರಿಗೆ ಐತಲ್ಲ, ಇಲ್ಲೇ ಮ್ಯಾಲೆ ಹೋಗಿ ಇಲ್ಲೇ ಕಾಣಿಕ ಹೇಳ್ತಾನ ಗೊರಪ್ಪಜ್ಜ. ಆಮೇಲೆ ಫುಲ್ ಜನ ಬರ್ತಾರೆ, ಇನ್ನು ಯಾರು ಬಂದಿಲ್ಲ, ಊಟ ಮಾಡಾಕತ್ತಾರ. ನೋಡೋಣ ಆಮೇಲೆ ತೋರಿಸ್ತೀನಿ ನೋಡ್ರಿ. ಅಣ್ಣ ಮನೆ ಕಟ್ಟಾಕುಂತಾನ.
ನಮ್ಮ ಅಣ್ಣ ಮನಿ ಕಟ್ಟಾಕತ್ತಾನ.
ಮನಿ ಯಾಕೆ ಕಟ್ತಾರಪ್ಪ ಅಂದ್ರೆ ಈ ವರ್ಷ ಮನೆ ಕಟ್ಟಿದ್ರೆ ಮುಂದಿನ ವರ್ಷ ಅಲ್ಲಿ ನಿಜವಾಗ್ಲೂ ಮನೆ ಕಟ್ಟಿರ್ತಾರಂತೆ. ಅದು ಹಿರಿಯರು ಹೇಳಿದ ಮಾತು, ಅದನ್ನ ನಂಬ್ಕೊಂಡು ಇವ್ರ ಅಣ್ಣ ಇಲ್ಲಿ ಮನೆ ಕಟ್ಟಕತ್ತಾನ ನೋಡ್ರಿ. ಅಲ್ಲೆಲ್ಲ ಕಟ್ಟ್ಯಾರ, ಅಲ್ಲಿ
ಮಕ್ಳಿಲ್ಲಾರ ಮಕ್ಳಾಗ
ಅಲ್ಲಿ ಹಿಂಗೆಲ್ಲ ಕಟ್ಟ್ಯಾರ. ಅದನ್ನ ನೋಡಿ ಇವನು ಕಟ್ಟಾಕ ನಾನು ಮನೆ ಕಟ್ತೇನೆ ಮುಂದಿನ ವರ್ಷ ಅಂತಂದೇಳಿ. ಏನ್ ಮಾಡ್ತೀರಿ? ಪಕ್ಕ ತೋರ್ಸಿಲ್ಲ ಒಂದ್ಸಲ. ಹ್ಞೂ ಇವನ ನೋಡ್ರಿ, ಕಟ್ಟಪ್ಪ ಮನಿ ಅಂತದ್ ಕಟ್ತಿ.
ದೊಡ್ಡದು ಆರ್ ಸಿ ಸಿ ಮನಿ ಕಟ್ಟಾಕ
ಏನ್ರ ತಿನ್ಬೇಕಂದ್ರೆ ಫೋನ್ ಪೇದ ರೊಕ್ಕ ಅದಾವು, ಪೇ ಮಾಡಕ್ ಹೋದ್ರೆ ನೆಟ್ವರ್ಕೇ ಬರ್ತಿಲ್ಲ.
ಏನ್ ಮಾಡಿ
ಏನ್ ಮಾಡೋಣ ಬರ್ರಿ ನಾವು ಮನಿ ಕಟ್ಟಮ್.
ಶೇಂಗಾ ಶೇಂಗಾ ಮಸಾಲಾ ಶೇಂಗಾ ರೀ ಶೇಂಗಾಣ ಬೇಡ ಫೋನ್ ಪೇ ಐತದ.
ಬಡ ಬಡ ಕಟ್ಟು ಮಾರಾಯ.
ಸುಮ್ಮನೆ ಮರ್ರಿ, ಅವನವನು ಇನ್ನು ಕಾಣಿಕ್ ಆಗೋದೇನೋ ಲೇಟ್ ಐತಿ, ಯಾಕದಿರ್ತಿ?
ಆ ಮಣ್ಣು ಅಂತಿಂತು ಮನಿ ಕಟ್ಟಿದ ನೋಡೋಣ, ಮುಂದಿನ ವರ್ಷ ಮನಿ ಕಟ್ಟಿರ್ತಾನ, ಏನ್ ಮಾಡ್ತಾನ.
ನೀರ್ ಹಾಕ್ ಮನಿಗೆ.
ಇವ ನಮ್ಮ ಮಾವನ್ ಬರೀ ಆಗ್ಲಾರ್ದ ಕೆಲ್ಸ. ಒಂದ್ ಕಲ್ಲು ಇಟ್ನೆ, ಮಣ್ಣು ಹಾಕಿದ್ನೆ, ರಾಡಿ ಹಾಕಿದ್ನೆ, ನೀರ್ ಹಾಕಿದ್ನೆ. ಅಣ್ಣ ಅಣ್ಣ
ನಮಸ್ಕಾರ ಅಣ್ಣ.
ಏ ಕುತ್ಕೋಣ ಒಂದ್ ನಿಮಿಷ,
ಇಲ್ಲಿ ಬಾ ಅಣ್ಣ, ಬಾಗಿಲು ಮುಂದೆ ಐತಿ.
ಇಲ್ಲಿ ಬಾಯಲ್ಲಿ ನೀ ಹೇಳ್ತಾನೆ.
ಹ್ಮ್, ಹೇಳು ಹೇಳು.
ಇಲ್ಲಿ ಮಗ ತೋರ್ಸು. ಮನಿ ಕಟ್ತೀಯ ಮುಂದಿನ ವರ್ಷ?
ಮುಂದಿನ ವರ್ಷ ಅಲ್ಲಿ ಈಗ ಕಟ್ಟೀನಿ.
ಇಲ್ಲೆಲ್ಲ ಅಲ್ಲಿ ಊರಾಗ ಕಟ್ತೀಯ?
ಊರಾಗ ಕಟ್ತೀನಿ.
ಮನೆ ಕೂತ್ಕೋಬೇಕು ಅಂದ್ರೆ ಮನಿ ಕಟ್ತಿದ್ದಿ.
ಮನೆ ಕೂಡ ಏನ್ ಗಂಟಾಕತಿ ಹೋಗಿ ದುಡಿಬೇಕು ಹಂಗಾರೆ.
ಹಾಂ, ಮುಕ್ಕಳಿ ಮುಚ್ಕೊಂಡು ದುಡಿಬೇಕು. ಅಯ್ಯೋ, ಹಿರಿಯರು ಹೇಳಿದ್ರಂತ ಮನೆ ಕಟ್ಟಿದ್ನಂತ, ಅಲ್ಲಿ ಮನೆ ಕಟ್ತಾನಂತ.
ಮನಿ ಆಕತ್ತ.
ಇವೆಲ್ಲ ಡವ್ವು.
ವಿಡಿಯೋ ಮಾಡ್ಬಿಟ್ಟ ನಿವಾಗ ಮುಂದ್ ವರ್ಷ ಮಠ ಇರ್ತದ. ಒಂದ್ ವರ್ಷ ಮಟ.
ನೋಡೋಣ ಅಣ್ಣ. ಇದು ಇಲ್ಲಿ ನೋಡ್ರಿ, ಅವ್ರು ಯಾರೋ ದೊಡ್ಡ ಮನೆ ಕಟ್ಟು ಯಾರ. ಆ ಕಡೆ ಒಂದಿಷ್ಟು ಮಂದಿ ಇದ್ರಪ್ಪ. ಅವು ಎರಡು ಇಂಥವು ಕೋಲ್ ನಿಲ್ಲಿಸಿ ಅದನ್ನ ತೊಟ್ಲ ಮಾಡ್ದಂಗೆ ಮಾಡಿ ಅದ್ರಾಗ ಒಂದು ಮಗು ಇಟ್ಟು ಹೋಗಿದ್ರು. ಅಂದ್ರೆ ಮುಂದಿನ ವರ್ಷ ಮಕ್ಳು ಅಂತ. ಎಂತಿಂಥ ಜನ ಏನು ಎಂತ ತೂ. ನಮಗೆ ನೋಡಿದ್ರೆ ಹೊಟ್ಟೆ ಹಸ್ತವು, ಪೇ ಮಾಡಕ್ಕೆ ರೊಕ್ಕ ಅದಾವು, ಫೋನ್ಪೇ ವರ್ಕ್ ಆಗೋಲ್ದು, ಸರ್ವರ ಬರ್ತಿಲ್ಲ. ಏನು ಮಾಡ್ತೀರಿ ನೋಡ್ರಿ. ಇಲ್ಲಿ ಅಣ್ಣನ ಮನೆ ಕಟ್ಟಾಕ ಕುಂತಾನ. ನಮ್ಮ ಮಾವ ಅಲ್ಲಿ ಏನೋ ಐಸ್ ಅಂಗಡಿಯಾಗ ಏನೋ ಮಾಡಕ್ಕೆ ಕುಂತಾನ. ಏನು ಮಾಡ್ಕೊಂಬರ್ತಾನೆ ಏನು ಗೊತ್ತಿಲ್ಲ. ಫೋನ್ಪೇ ಸರ್ವರ್ ಬರಾಕತ್ತಿಲ್ಲ ಫ್ರೆಂಡ್ಸ್. ಅಂತೂ ಇಂತೂ ನಮ್ಮ ಮಾವ ಫೋನ್ಪೇ ಮಾಡಿ ಐಸ್ ತಗೊಬಂದ. ಬರ್ರಿ, ಐಸ್ ತಿನ್ ಬರ್ರಿ. ಆತಪ್ಪೇ. ಹ್ಞೂ ಬಾ, ಕುತ್ಕೊಂತೀನಿ ಬಾ. ಗಂಟೆ ಆಯ್ತು ಫ್ರೆಂಡ್ಸ್ ಕಾಣಿಕ ಕೇಳಕ್ಕೆ. ನೋಡ್ರಿ ಹೆಂಗ್ ಬರ್ತಿದ್ದಾರೆ ಜನ.
ಮೇಲೆ ಹೆಚ್ಚಿನ ಗಮನವಿರಲಿ. ಕಳೆದುಕೊಂಡ ಮಕ್ಕಳನ್ನ ಹುಡುಕುವುದು ಬಹಳ ಕಷ್ಟವಾಗುತ್ತದೆ. ಆದ ಕಾರಣ ತಾವುಗಳು ಜಾಗೃತರಾಗಬೇಕು.
ಹೇಮಂತಣ್ಣ, ಕಳ್ಕ ಕಳ್ಕಂತಿ ಅಂತ ನೋಡು.
ಹಾಯ್ ಬ್ರೋ.
ಕಳ್ಕಂದ್ರ ಹುಡ್ಕೋದ್ ಕಷ್ಟ ಆಕತ್ತಂತ.
ನಾಕ್ ಸಾರಿ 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 ಕಳ್ಕೊಳೋದಿಲ್ಲ ಹೆಂಗೆ ಇರ್ತದೆ.
ಕಳ್ಕಂದ್ ಗಿಳ್ಕಂತಿ ಪಾಮು. ಇನ್ನು ಕೆಲವೇ ಕ್ಷಣಗಳಲ್ಲಿ ಮೈಲಾರ ಲಿಂಗೇಶ್ವರನ ಕಾರ್ಣಿಕೋತ್ಸವ ಪ್ರಾರಂಭವಾಗುತ್ತದೆ. ಆದ ಕಾರಣ ಎಲ್ಲರೂ ದಯವಿಟ್ಟು ಕುಳಿತುಕೊಳ್ಳಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ. ಪೊಲೀಸರಿಗೆ ಹೆಲ್ಪ್ ಆಗಲಿ ಅಂತ ನಾನು ಇಲ್ಲಿದ್ದಾನೆ ಹೇಳಕತ್ತೇನೆ.
ಐದನೇ ಸಾಲಿನ ವಾರ್ಷಿಕ ಕಾರ್ಣಿಕೋತ್ಸವ ಸದ್ಯದಲ್ಲೇ ನಡೆಯುತ್ತಲಿದೆ. ಹೀಗಾಗಿ.
ನಮ್ಮ ಅಪ್ಪಾಜಿಯವರು ಬಂದಾರ ನೋಡ್ರಿ ಫ್ರೆಂಡ್ಸ್. ಇನ್ನು ಜನ ಬರ್ತಾರ ಬರ್ತಾರ ಬರ್ತಾರ, ಮುಕ್ಕೊಳ್ಳಿ ಜನ ಬರ್ತಾರ. ಅವ ಮೈಕ್ನ್ಯಾಗ ನೋಡಿದ್ರೆ ಕುಂದ್ರ ಅಂತ ಹೇಳ್ತಾನ, ಇವ್ರು ಕುಂದ್ರಂಗಿಲ್ಲ. ಅವ ಹರ್ಕನದು ಬಿಡಲ್ಲ, ಇವ್ರು ನಿಂತ್ಕನದು ಬಿಡಲ್ಲ. ನಾವು ಎದ್ ನಿಂದಿರ್ತೇವೆ ಇನ್ನೊಂದ್ ಸ್ವಲ್ಪ ಹೊತ್ತು ಬಿಟ್ಟು. ಇನ್ನೂ ಬರ್ತಾರ ಬರ್ತಾರ, ಇನ್ನೂ ಜನ ಎಷ್ಟು ಜನ ಬರ್ತಾರ ಅಂದ್ರೆ. ಅಲ್ಲೆಲ್ಲ ಹೆಂಗ್ ಕುಂತಾರ ನೋಡ್ರಿ ನೋಡ್ರಿ ಇಲ್ಲಿ ಮನಿ ಹೆಂಗ್ ಕಟ್ತಾರೆ. ನಾವು ಅವಾಗ್ಲೇ ಕಟ್ಟಿದ್ವಿ, ಅವ್ರನ್ನ ಉಳಿಸ್ತಿ ಬಿಡ. ಮಿನಿ ಗೊರಪ್ಪಜ್ಜಾರ್ ಬಂದ್ರು ಫ್ರೆಂಡ್ಸ್ ಇವಾಗ.
ಹೆಸರು ಇಟ್ಬಿಟ್ಟೆ ನಾ ಮಿನಿ ಅಂತ ಹೇಳಿ.
ದೊಡ್ಡ ಗೊರಪ್ಪ ಅಲ್ಲಿಂದ ಬರ್ತಾನೆ ಫ್ರೆಂಡ್ಸ್. ಇವಾಗ ಅಲ್ಲಿಂದ ಕುದುರೆ ಮೇಲೆ ಹತ್ಕೊಂಡ್ ಬರ್ತಾರೆ, ಬಂದು ಇಲ್ಲಿ ಇಳಿದು
ಕುದುರೆ ಮೇಲೆ ಬರ್ತಾನೆ. ಅಲ್ಲಿ ಫ್ಲಾಗ್ ಕಾಣ್ತಾವಲ್ಲ, ಅಲ್ಲಿ ದೇವ್ರ ಏನೋ ಇದೆ, ಅಲ್ಲಿಂದ ಹೋಗಿ
ಮುಂದಿನ ಶಿವ ಗಲಾಟೆ ಮಾಡ ಗಲಾಟೆ ಮಾಡದೆ ಶಾಂತ ರೀತಿಯಿಂದ ಒಂದು ಶ್ರೀ ಸ್ವಾಮಿಯ ಕಾಣಿಕವನ್ನು ಆಲಿಸಬೇಕು.
ಕಾರ್ ವಾರಪ್ಪಜ್ಜಾರ್ ಬಂದ್ರು.
ಎಲ್ಲ ಗೊರಪ್ಪಜ್ಜರು ಬಂದ್ರು ಫ್ರೆಂಡ್ಸ್.
ರೀತಿಯಲ್ಲಿ ಎಲ್ಲಾ ಒಂದು ಅಗತ್ಯ ತಯಾರಿಯನ್ನು ಮಾಡಿಕೊಂಡಿದ್ದು
ಕುದುರೆ ಮೇಲೆ ಬಂದ್ರು ಗೊರಪ್ಪಜ್ಜರು.
ಕೆಳಗಡೆ ಇರ್ಬೇಕು, ಹಿಂದೆ ಬಂದು ಕೂತ್ಕೊಳ್ಳಿ. ಈ ಮುಂದಿಂತವ್ರು ಮುಂದಿಂತವ್ರು ಹಿಂದೆ ಬಂದು ನಿಂತ್ಕೊಂಡು ಕಾಣಿಕೆ ಅವಕಾಶ ಮಾಡಿಕೊಡಿ. ದಯಮಾಡಿ ಹಿಂದೆ ಬರ್ಬೇಕು, ಹಿಂದ್ಗಡೆ ಬರ್ಬೇಕು. ಎಲ್ಲರೂ ಒಳಗಡೆ ಇರ್ತಕ್ಕಂಥವ್ರು, ಮೈದಾನದಲ್ಲಿ ಇರ್ತಕ್ಕಂಥವ್ರು, ಕಾಣಿಕೆ ಇರ್ತಕ್ಕಂಥ ಮೈದಾನದಲ್ಲಿ ಇರ್ತಕ್ಕಂಥವ್ರು ಒಳಗೆ ಬರ್ಬೇಕು. ದಯಮಾಡಿ ಒಳಗೆ ಬಂದು ಹಿಂದ್ಗಡೆ ಬಂದು ಕೂತ್ಕೋಬೇಕು.
ಅಲ್ಲಿ ಹಿಂದ್ಗಡೆ ದೇವ್ರು ಬರ್ತೈತೆ ನೋಡ್ರಿ ಫ್ರೆಂಡ್ಸ್.
ಒಳಗೆ ಹೋದ್ ನೋಡಿ ಎಂಟ್ರಿ.
ಹಲೋ, ದಯವಿಟ್ಟು ಅಲ್ಲಿ ಒಳಭಾಗದಲ್ಲಿರುವ ಎಲ್ಲ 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 ಸಿಬ್ಬಂದಿಗಳು, ಎಲ್ಲ ಗುರುವರು, ಈ ಎಲ್ಲ ಇರೋರ್ನ ಎಲ್ಲ ಹಿಂದ್ಗಡೆ ಕಳಿಸ್ಬೇಕು. ಆರಕ್ಷಕ ಇಲಾಖೆಯವರು ದಯವಿಟ್ಟು ಕಾರ್ಯಕ್ರಮ ಅವ್ರ ಬಗ್ಗೆ ಗಮನ ಹರಿಸಿ.
ಉದ್ದಕ್ತಾರೆ ಈಗ.
ನಾವು ಫುಲ್ ಕಡೆ ಧ್ಯಾನ ಮಾಡೋದಕ್ಕಿಂತ ಇಲ್ಲಿ ಇರುವಂತ ನೆರೆದಿರುವಂತ ಅಧಿಕಾರಿ ಮಿತ್ರರನ್ನು ಸಹ ನಿಯಂತ್ರಣ ಮಾಡಬೇಕು.
ಇಲ್ಲಿ ವಿಡಿಯೋ ಮಾಡ್ಕೆ.
ದಯವಿಟ್ಟು ಕೂಡ್ಸಿ.
ಸ್ವಲ್ಪ ಒಂದ್ ಐದ್ ನಿಮಿಷ ಹೇಳ್ಬಿಡ್ತಾನ, ಹೋಗ್ಬಿಡ.
ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿಗೆ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿ ಏಳು ಕೋಟಿಗೆ. ಎಲ್ಲರೂ ಶಾಂತ ರೀತಿಯಿಂದ ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿಯ ದಿವ್ಯವಾದಂತಹ ಕಾಣಿಕೋತ್ಸವವನ್ನು ನೋಡಲು ಭಾಗ್ಯ ನಮ್ಮ ನಿಮ್ಮೆಲ್ಲರದಾಗಿರ್ತದೆ. ಎಲ್ಲಾ ದಿಕ್ಕಿನಲ್ಲೂ ವಾಣಿ ಕೇಳ್ತದಲ್ವಾ?
ಇಲ್ಲೇ ಕುಂದ್ರದ ಕಟ್ಟಿ ಮೇಲೆ.
ಶ್ರೀ ಏಳುಕೋಟಿ ಮೈಲಾರಲಿಂಗೇಶ್ವರ ಸ್ವಾಮಿ ಒಂದು ವಾರ್ಷಿಕ ಕಾರ್ಣಿಕೋತ್ಸವದ ಒಂದು ಬೃಹತ್ತಾದಂತಹ ವ್ಯವಸ್ಥೆಯನ್ನು ಜಿಲ್ಲಾಡಳಿತ ವಿಜಯನಗರ ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಬಳ್ಳಾರಿ ಮತ್ತು ವಿಜಯ.
ವಿಡಿಯೋ ಮಾಡ್ಕಪ್ಪ.
ಬಂದು ಎಲ್ಲಾ ರೀತಿಯಾದಂತಹ ಸಿದ್ಧತೆಗಳನ್ನು ನೆರವೇರಿಸಲಾಗಿರುತ್ತದೆ.
ಶ್ರೀ ಮೈಲಾರ ಲಿಂಗೇಶ್ವರ ರಾಕ್ಷಸನು ಸಂಹಾರ ಮಾಡಿದಂತಹ ಪಡ್ಲಿಗೆ
ಪ್ರತಿಯೊಂದು ವಿಚಾರದಲ್ಲಿ ಅಚ್ಚುಕಟ್ಟಾದಂತಹ ನಿರ್ವಹಣೆ ಮಾಡಲಾಗಿರುತ್ತದೆ. ದಯವಿಟ್ಟು ಎಲ್ಲರೂ ಹಿಂದೆ ಸರ್ಸ್ರಿ, ನಮ್ಮ ಆರಕ್ಷಕ ಸಿಬ್ಬಂದಿಯವರು.
ಬಿಲ್ ಮ್ಯಾಲ ನಿಂತ್ಕೊಂತ ಫ್ರೆಂಡ್ಸ್.
ಯಶಸ್ಸರಾಗಿರಿ.
ಇಲ್ಲೇ ಹತ್ತನ ಫ್ರೆಂಡ್ಸ್, ಅದು ಕಾಣಿಸಲ್ಲ, ಬ್ಲ್ಯಾಕ್ ಕಲರ್ ಇದೆ.
ನಾವು ನೀವೆಲ್ಲರೂ ಆಲಿಸೋಣ.
ಅಜ್ಜ ಹರಿದ ಮ್ಯಾಲೆ ಹರಿದ ಗೊರಪಜ್ಜ.
ಏಳಕೋಟೆ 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 ಚಾಮಲ.
ಹಿಂದೂ ಧಾರ್ಮಿಕ ದತ್ತಿ ಇಲಾಖೆ ಮತ್ತು ಜಿಲ್ಲಾಡಳಿತ ವಿಜಯನಗರ ಮಹಿಳಾ.
ನೋಡ್ರಿ, ಇದಿಷ್ಟು ಕಣಿಗೆ ಕೇಳಕ್ ಎಷ್ಟು ಜನ ಬಂದಾರ. ಬಂದು ಇವಾಗ ಹೆಂಗ್ ಹೊಂಟಾರ ನೋಡ್ರಿ.
ಕೇಳೋಣ ಕಣೆ. ನೋಡಿ ಫ್ರೆಂಡ್ಸ್, ಟ್ರಾಫಿಕ್ನಲ್ಲಿ ನಮ್ಮ ಮನೋಜ್ ಅವರು ಹೇಗೆ ಡ್ರೈವಿಂಗ್ ಮಾಡ್ತಿದ್ದಾರೆ ಅಂತ. ಇವೆಲ್ಲ ಬೈಕ್ಗಳು ಪೊಲೀಸ್ಗೆ ಹೆದರಿ ಮುಂದೆ ಮುಂದೆ ಓಡ್ತಾ ಇದ್ದಾವೆ. ಆರಾಮಾಗಲಿ, ಏನು ಹೆದರ್ಬೇಡ, ಅವ್ರು ನಮ್ಮ ಹಿಂದಿಂದ ಬರ್ಬೇಕು ಅವ್ರು.
ಸೈಡ್ ಯಾಕೆ ಹೋಗಿಪ್ಪ?
ಏ ಟ್ಯಾಕ್ಟ್ರಿ ತಡಿ, ಟ್ಯಾಕ್ಟ್ರಿ ಹಿಂದೆ ಹೋಗ್ಕೋಬೇಕದ್ನ ಮೊದ್ಲ.
ಗೈಸ್, ಫೈನಲಿ ಮೈಲಾರ ಲಿಂಗೇಶ್ವರ ಕಾರ್ಣಿಕೋತ್ಸವ ಮುಗಿಸ್ಕೊಂಡು, ಎಲ್ಲ ಟ್ರಾಫಿಕ್ ಮುಗಿಸ್ಕೊಂಡು, ಟ್ರಾಫಿಕ್ ದಾಟ್ಕೊಂಡು, ಅಲ್ಲಿ ಆಕ್ಸಿಡೆಂಟ್ ಆಗಿತ್ತು, ಅದನ್ನ ನೋಡ್ಕೊಂಡು ಅಂತೂ ಇಂತೂ ಹೊರಗೆ ಬಂದ್ವಿ. ಇವಾಗ ಏನಿಲ್ಲ, ಮನೆಗೆ ಹೊಂಟಿದೀವಿ. ಮನೆಗೆ ಹೋಗ್ಬೇಕಾರಿ ಅಲ್ಲಿ ಸನ್ಸೆಟ್ ಆಗ್ತೈತಿ. ಬರ್ರಿ ಫ್ರೆಂಡ್ಸ್.
ಅಯ್ಯೋ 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 ಅಯ್ಯೋ.